Hello friends, once again welcome back to my channel. Today we are going to solve the question answers from the sixth standard Tili Kannada, chapter fourteen, Veera Rani Keladi Chennamma, which is a drama. Friends, ಈ ದಿನ ಈ ದಿನ ನಾವು ಆರನೇ ತರಗತಿಯ ತಿಳಿ ಕನ್ನಡ ವೀರರಾಣಿ ಕೆಳದಿ ಚೆನ್ನಮ್ಮ ಈ ಪಾಠದ ಪ್ರಶ್ನೋತ್ತರಗಳನ್ನು ನೋಡೋಣ ಬನ್ನಿ. Friends, move on to the first main ಪದಗಳ ಅರ್ಥ, Word meaning. ಕೀರ್ತಿ, ಖ್ಯಾತಿ. I just want to explain these word meanings in English also. Many of you commented me to please explain in English, so that's why I am doing this. ಕೀರ್ತಿ, ಖ್ಯಾತಿ, ಫೇಮ್, ಪ್ರೇಸ್, ಸ್ತುತಿ. ಖ್ಯಾತಿ, ಫೇಮ್, ಸ್ತುತಿ, ಪ್ರೇಸ್. ದಶ ಅಂತ ಅಂದರೆ ಹತ್ತು, ದಶ ಹತ್ತು, ಹತ್ತು ಅಂತಂದರೆ ಟೆನ್. ಬಲಾಢ್ಯ, ಬಲಶಾಲಿ, ಬಲಾಢ್ಯ ಪವರ್ಫುಲ್ ಒನ್, ಓಕೆ, ಬಲಶಾಲಿ. ಕೃತಜ್ಞ, ಪವರ್ಫುಲ್, ಓಕೆ, ಕೃತಜ್ಞ, ಗ್ರೇಟ್ಫುಲ್. ಉಪಕಾರವನ್ನು ನೆನೆಯುವವನು ಅಂದರೆ one who remembers the help received. Next ಸಂಸ್ಥಾನ, part of state or country, ರಾಜ್ಯ, ದೇಶದ ಭಾಗ. ತೆರಿಗೆ, ಕರ, ಟ್ಯಾಕ್ಸ್. ಸುಂಕ, ಕಂದಾಯ, ಇದೆಲ್ಲ ಸಹ ಟ್ಯಾಕ್ಸ್. ಓಕೆ, ನೆಕ್ಸ್ಟ್ ಶರಣು, ರಕ್ಷಣೆ, ಸರೆಂಡರ್, ಪ್ರೊಟೆಕ್ಷನ್. ಮೊರೆ ಹೋಗು, ಅಪೀಲ್. ನಮಸ್ಕಾರ, ಸ್ಯಾಲ್ಯುಟೇಷನ್. ಓಕೆ, ಘೋಷಿಸು, ಅನೌನ್ಸ್. ಕೂಗಿ ಹೇಳು, ಘೋಷಿಸು ಅಂತಂದರೆ ಶೌಟ್ ಔಟ್, ಏರು ಧ್ವನಿಯಲ್ಲಿ, ಲೌಡ್ ವಾಯ್ಸಲ್ಲಿ. ನೆಕ್ಸ್ಟ್ ತುರ್ತು, ಅರ್ಜೆಂಟ್. ಜರೂರು, ನೆಸೆಸರಿ. ಜರೂರು ಪರಿಸ್ಥಿತಿ ಅಂತಂದರೆ ಅರ್ಜೆಂಟ್ ಸಿಚುವೇಶನ್. ಬಿಡಾರ, ತಂಗುವ ಸ್ಥಳ, ಕ್ಯಾಂಪ್, ಪ್ಲೇಸ್ ಟು ಸ್ಟೇ. ಆಘಾತ, ಪೆಟ್ಟು, ಕೇಡು, ಆಘಾತ, ಶಾಕ್, ಹಿಟ್, ಹಾರ್ಮ್. ಆದೇಶ, ಆರ್ಡರ್. ಅಪ್ಪಣೆ, ಕಮ್ಯಾಂಡ್. ಮಾವುತ, ಮಾಹೋತ್, ಮಾವಟಿಗ, ಆನೆಯನ್ನು ನಡೆಸುವವನು, elephant driver, one who drives an elephant. ಶಸ್ತ್ರಾಸ್ತ್ರ, ಆಯುಧಗಳು, ವೆಪನ್ಸ್, ಆರ್ಮ್ಸ್. ಹೊಂಚು, ನಿರೀಕ್ಷಿಸು ಅಂದರೆ ಯಾರಿಗೂ ಕಾಣದಂತೆ ಗುಪ್ತವಾಗಿರು, ambush, ambush sorry wait, be hidden so no one can see. ದುಮ್ಮಾನ, ವ್ಯಸನ, ಚಿಂತೆ, ಸಾರೋ, ಡಿಸ್ಟ್ರೆಸ್, ವರಿ. ಆಸನ, ಸೀಟ್, ಕುಳಿತುಕೊಳ್ಳುವ ಸಾಧನ ಅಂದರೆ device to sit on. Okay, next ಒಂದು ವಾಕ್ಯದಲ್ಲಿ ಉತ್ತರಿಸಿ. Answer the following questions in one sentence. First question, ಮೊದಲನೇ ಪ್ರಶ್ನೆ, ಚೆನ್ನಮ್ಮ ಎಲ್ಲಿ ಆಳುತ್ತಿದ್ದಳು? ಉತ್ತರ, ಚೆನ್ನಮ್ಮ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಕೆಳದಿಯಲ್ಲಿ ಆಳುತ್ತಿದ್ದಳು. ಎರಡನೇ ಪ್ರಶ್ನೆ, ರಾಜಾರಾಮ ಯಾರ ಮಗ? ಉತ್ತರ, ರಾಜಾರಾಮನು ಛತ್ರಪತಿ ಶಿವಾಜಿಯವರ ಮಗ. ಛತ್ರಪತಿ ಛತ್ರಪತಿ ಶಿವಾಜಿಯವರ ಮಗ. ಮೂರನೇ ಪ್ರಶ್ನೆ, ಶಂಭಾಜಿಯನ್ನು ಸೆರೆಹಿಡಿದು ಕೊಲ್ಲಿಸಿದವರು ಯಾರು? ಉತ್ತರ, ದುಷ್ಟ ಔರಂಗಜೇಬನು ಶಂಭಾಜಿಯನ್ನು ಸೆರೆಹಿಡಿದು ಕ್ರೂರವಾಗಿ ಕೊಲ್ಲಿಸಿದನು. ರಾಜಾರಾಮನಿಗೆ ಬೇರೆ ರಾಜರು ಏಕೆ ರಕ್ಷಣೆ ನೀಡಲಿಲ್ಲ? ಉತ್ತರ, ಔರಂಗಜೇಬನ ಕೋಪಕ್ಕೆ ಹೆದರಿ ಬೇರೆ ರಾಜರು ರಾಜಾರಾಮನಿಗೆ ರಕ್ಷಣೆ ನೀಡಲಿಲ್ಲ, ನೀಡಲು ನಿರಾಕರಿಸಿದರು. ಔರಂಗಜೇಬನು ಏಕೆ ಕೋಪಗೊಂಡನು? ಉತ್ತರ, ಚೆನ್ನಮ್ಮನು ರಾಜಾರಾಮನಿಗೆ ಆಶ್ರಯ ನೀಡಿದ್ದನ್ನು ಕೇಳಿ ಔರಂಗಜೇಬನು ಕೋಪಗೊಂಡನು. ಸಭೆಯ ತೀರ್ಮಾನ ಏನೆಂದು ಸಿದ್ದಪ್ಪ ಶೆಟ್ಟರು ಹೇಳಿದರು? ಉತ್ತರ, ಯುದ್ಧಕ್ಕೆ ಸಿದ್ಧತೆ ಮಾಡಿಕೊಳ್ಳುವುದೇ ಸಭೆಯ ತೀರ್ಮಾನವೆಂದು ಸಿದ್ದಪ್ಪ ಶೆಟ್ಟರು ಹೇಳಿದರು. ನೆಕ್ಸ್ಟ್ ಮೇನ್ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಮೊದಲನೇ ಪ್ರಶ್ನೆ, ರಾಜಾರಾಮನು ರಾಣಿ ಚೆನ್ನಮ್ಮನಿಗೆ ಸಭೆಯಲ್ಲಿ ಏನೆಂದು ಕೇಳಿಕೊಂಡನು? ಉತ್ತರ, ಔರಂಗಜೇಬನು ತನ್ನ ಅಣ್ಣ ಶಂಭಾಜಿಯನ್ನು ಕೊಂದಿದ್ದಾನೆ ಮತ್ತು ಈಗ ತನ್ನನ್ನು ಕೊಲ್ಲಲು ಹೊಂಚು ಹಾಕಿದ್ದಾನೆ ಎಂದು ರಾಜಾರಾಮನು ತಿಳಿಸಿದನು. ಆದ್ದರಿಂದ ತಮಗೆ ರಕ್ಷಣೆ ಮತ್ತು ಆಶ್ರಯ ನೀಡಬೇಕೆಂದು ಚೆನ್ನಮ್ಮನ ಬಳಿ ಕೇಳಿಕೊಂಡನು. ಎರಡನೆಯ ಪ್ರಶ್ನೆ, ಬೇಹುಗಾರನು ಬಂದು ರಾಣಿಯವರಿಗೆ ಹೇಳಿದ್ದೇನು? ಉತ್ತರ, ಔರಂಗಜೇಬನು ಆಶ್ರಯ ನೀಡಿದ್ದಕ್ಕೆ ಕೋಪಗೊಂಡು ಕೆಳದಿ ರಾಜ್ಯವನ್ನು ಮುತ್ತಲು ಸೇನೆ ಕಳುಹಿಸಿದ್ದಾನೆ ಎಂದು ಬೇಹುಗಾರನು ತಿಳಿಸಿದನು. ರಾಜಾರಾಮನನ್ನು ಒಪ್ಪಿಸಬೇಕು, ಇಲ್ಲವೇ ಯುದ್ಧಕ್ಕೆ ಸಿದ್ಧರಾಗಬೇಕು ಎಂಬುದು ಔರಂಗಜೇಬನ ಆದೇಶವಾಗಿತ್ತು. ಬನ್ನಿ ಮೂರನೇ ಪ್ರಶ್ನೆ, ಮೊಘಲರ ಸೇನೆ ಕಾಡಿನಲ್ಲಿ ಭಯಭೀತರಾಗಲು ಕಾರಣವೇನು? ಉತ್ತರ, ಮಾರ್ಗ ಮಧ್ಯದಲ್ಲಿ ಜರಿ ಮಳೆ ಸುರಿಯುತ್ತಿತ್ತು ಮತ್ತು ಕಾಡಿನ ದಾರಿಯಲ್ಲಿ ಅವರಿಗೆ ದಿಕ್ಕು ತಿಳಿಯುತ್ತಿರಲಿಲ್ಲ. ಅಲ್ಲದೆ ಚೆನ್ನಮ್ಮನ ಸೈನಿಕರು ತರಬೇತಿ ಪಡೆದ ಆನೆಗಳ ಸಹಾಯದಿಂದ ಅವರ ಮೇಲೆ ಹಠಾತ್ತಾಗಿ ದಾಳಿ ಮಾಡಿದ್ದು ಮೊಘಲರು ಭಯಭೀತರಾಗಲು ಕಾರಣವಾಯಿತು. ನೆಕ್ಸ್ಟ್ ಮೇನ್ ನೋಡೋಣ. ನೆಕ್ಸ್ಟ್ ಮೇನಲ್ಲಿ ಈ ಮಾತನ್ನು ಯಾರು ಯಾರಿಗೆ ಹೇಳಿದರು? Who said this to whom? ಮೊದಲನೇದು, ನಾವು ಜಂಗಮರಲ್ಲ ತಾಯಿ. ಉತ್ತರ, ಹೀಗೆಂದು ರಾಜಾರಾಮನು ಚೆನ್ನಮ್ಮನಿಗೆ ಹೇಳಿದನು. ಎರಡನೇ ಸಂದರ್ಭ, ಆತನ ವೈರತ್ವ ಕಟ್ಟಿಕೊಳ್ಳುವುದು ಯಾರಿಗೂ ಸುಲಭದ ಮಾತಲ್ಲ. ಉತ್ತರ, ಹೀಗೆಂದು ರಾಜಾರಾಮನು ಚೆನ್ನಮ್ಮನಿಗೆ ಹೇಳಿದನು.
ಶರಣು ಬಂದವರಿಗೆ ಆಶ್ರಯ ನೀಡುವುದು ನಮ್ಮ ಧರ್ಮ. ಉತ್ತರ ಹೀಗೆಂದು ಸಿದ್ದಪ್ಪ ಶೆಟ್ಟಿ ಚೆನ್ನಮ್ಮನಿಗೆ ಹೇಳಿದರು. ಕೊಲ್ಲುವವನಿಗಿಂತ ಕಾಯುವವನು ದೊಡ್ಡವನು. ಉತ್ತರ ಹೀಗೆಂದು ಚೆನ್ನಮ್ಮನು ಸಭೆಗೆ ಹೇಳಿದಳು. ಸಭೆಗೆ ಅಂದರೆ ಸಭಿಕರಿಗೆ ಹೇಳಿದಳು. ಕೆಳದಿ ವೀರರು ಕರ್ನಾಟಕದ ಪರಂಪರೆ ಕಾಯ್ದರು. ಉತ್ತರ ಹೀಗೆಂದು ಚೆನ್ನಮ್ಮನು ಸಭೆಗೆ ಹೇಳಿದಳು. Move on to the next main. ಬಿಟ್ಟ ಸ್ಥಳಗಳನ್ನು ತುಂಬಿರಿ. Fill in the blanks. ಶರಣಾಗತರನ್ನ ರಕ್ಷಿಸುವುದು ಕನ್ನಡಿಗರ ವೀರ ಪರಂಪರೆ. ಎರಡನೇದು, ಕೊಲ್ಲುವವನಿಗಿಂತ ಕಾಯುವವನು ದೊಡ್ಡವನು. ನಮ್ಮ ನೆರೆಯ ಅರಸರೆಲ್ಲರೂ ಸಹಾಯ ನೀಡುತ್ತಿದ್ದಾರೆ. ಫೋರ್ತ್ ಒನ್, ಕೂಟ ಕದನದಿಂದ ಮೊಘಲರು ಕಂಗೆಟ್ಟಿದ್ದಾರೆ. ಲಾಸ್ಟ್ ಒನ್, ಮೊಘಲರು ಪ್ರಾಣ ಭಯದಿಂದ ಶಸ್ತ್ರಾಸ್ತ್ರಗಳನ್ನು ಬಿಟ್ಟು ದಿಕ್ಕೆಟ್ಟು ಓಡಿದರು. Okay, moving to the next main, that is ಹೊಂದಿಸಿ ಬರೆಯಿರಿ. Match the following. ಶಿವಾಜಿಯ ಮಗ ರಾಜಾರಾಮ. Answer is here Rajarama. Siddappa Shetty ಮಗಳು ಕೆಳದಿ ಚೆನ್ನಮ್ಮ. ಸಬ್ನವೀಸ ಸಬ್ನವೀಸ ಕೃಷ್ಣಪ್ಪಯ್ಯ. ಚೆನ್ನಮ್ಮನ ಪತಿ ಸೋಮಶೇಖರ ನಾಯಕ. ಓಕೆ, ನೆಕ್ಸ್ಟ್ ಈ ಪದಗಳನ್ನು ಭಾಷಾಭ್ಯಾಸ, ಲ್ಯಾಂಗ್ವೇಜ್ ಎಕ್ಸಸೈಸಸ್. ಈ ಪದಗಳನ್ನು ನಿಮ್ಮ ಸ್ವಂತ ವಾಕ್ಯಗಳಲ್ಲಿ ಉತ್ತರಿಸಿರಿ, ಬಳಸಿರಿ. ತುರ್ತು, ಎಮರ್ಜೆನ್ಸಿ. ದೇಶದಲ್ಲಿ ತುರ್ತು ಪರಿಸ್ಥಿತಿ ಘೋಷಿಸಲಾಯಿತು. ಎಮರ್ಜೆನ್ಸಿ ಅಂತ. An emergency was declared in the country. ಕಣ್ಣು ತಪ್ಪಿಸು. ಕಳ್ಳನು ಪೊಲೀಸರ ಕಣ್ಣು ತಪ್ಪಿಸಿ ಓಡಿ ಹೋದನು. The thief escaped after evading the police. Next, ದಾಳಿ ಮಾಡು. ಶತ್ರುಗಳು ನಮ್ಮ ಸೈನ್ಯದ ಮೇಲೆ ದಾಳಿ ಮಾಡಿದರು. Attack. Okay, enemies attacked our army. Next, ತಂಡ ತಂಡವಾಗಿ. ಜನರು ಜಾತ್ರೆಗೆ ತಂಡ ತಂಡವಾಗಿ ಬರುತ್ತಿದ್ದರು. In groups. People were coming to the fair in groups. ಹಠಾತ್ತಾಗಿ ಅಂದರೆ ಸಡನ್ಲಿ. ಆಕಾಶದಲ್ಲಿ ಮೋಡಗಳು ಹಠಾತ್ತಾಗಿ ಕವಿದವು ಕವಿದವು. Cloud suddenly covered the sky. ಭಯಭೀತಿ. ಕಾಡಿನಲ್ಲಿ ಹುಲಿಯ ಘರ್ಜನೆ ಕೇಳಿ ಎಲ್ಲರೂ ಭಯಭೀತಿಗೊಂಡರು. ಅಂದರೆ fear or anxiety. Everyone was scared and anxious about the roaring of tiger, after hearing the roaring of tiger. Okay, ಇದಿಷ್ಟು. ನೆಕ್ಸ್ಟ್ ಏನಿದೆ ನೋಡೋಣ. ಕೆಳಗಿನ ಪದಗಳಿಗೆ ವಿರುದ್ಧಾರ್ಥಕ ಪದಗಳನ್ನು ಗಮನಿಸಿ. ಇಲ್ಲಿ ವಿರುದ್ಧಾರ್ಥಕ ಪದಗಳನ್ನು ಕೊಟ್ಟಿದ್ದಾರೆ. ಗಟ್ಟಿಯಾಗಿ ಹೇಳಿರಿ, ಉಚ್ಚಾರ ದೋಷವಾಗದಿರಲಿ. ಅಂದರೆ observe and read the following antonyms for the words. Say them loudly so there are no pronunciation errors. So you have to keep in mind that there There are no pronunciation errors. ದುಷ್ಟ, ಶಿಷ್ಟ, ದುಷ್ಟ, ಶಿಷ್ಟ, ಕೃತಜ್ಞ, ಕೃತಘ್ನ, ಕೃತಘ್ನ, ಜಯ, ಅಪಜಯ, ಸತ್ಯ, ಅಸತ್ಯ, ಆಶ್ರಯ, ನಿರಾಶ್ರಯ, ಧರ್ಮ, ಅಧರ್ಮ, ಧರ್ಮ, ಅಧರ್ಮ. Okay, move on to the next main. ಕೆಳಗಿನ ಸಾಲುಗಳನ್ನು ಗಟ್ಟಿಯಾಗಿ ಓದಿರಿ, ಪ್ರಶ್ನೆಗಳಿಗೆ ಉತ್ತರಿಸಿರಿ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಕೆಳಗಡೆ ಪ್ರಶ್ನೆಗಳಿದೆ. ಕನ್ನಡ ಪರಂಪರೆ ಎಂದರೆ ಏನು? ಇಲ್ಲೇ ನಾನು ಟಿಕ್ ಮಾಡಿದ್ದೀನಿ. ಕನ್ನಡ ಪರಂಪರೆ ಎಂಬುದು ಕನ್ನಡಿಗರ ಜೀವನ ಧರ್ಮ, ಇದು ನಡೆದು ಬಂದ ಹಾದಿ. ಎರಡನೇದು, ಕುವೆಂಪುರವರು ಕರ್ನಾಟಕದ ಬಗ್ಗೆ ಏನು ಹೇಳುತ್ತಾರೆ? ಮಹಾಕವಿ ಕುವೆಂಪುರವರು ಕರ್ನಾಟಕವೆಂಬುದು ಬರೀ ಹೆಸರಲ್ಲ, ಮಂತ್ರಕಣ, ಶಕ್ತಿಕಣ, ದೇವಿ ಕಣ ಎನ್ನುತ್ತಾರೆ. ಶರಣರು ಹೇಳಿದ್ದೇನು? ಇಲ್ಲಿಂದ ಮೂರನೇದು, ಇವನಾರವ ಇವನಾರವ ಎಂದೆನ್ನದಿರಯ್ಯ, ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ ಎಂದು ಹೇಳಿದ್ದಾರೆ. ಓಕೆ, ಸಿದ್ದಯ್ಯ ಪುರಾಣಿಕರು ಜಗತ್ತಿಗೆ ಹೇಳಿದ್ದೇನು? ಏನಾದರೂ ಆಗು, ಮೊದಲು ಮಾನವನಾಗು ಎಂದು ಸಿದ್ದಯ್ಯ ಪುರಾಣಿಕರವರು ಜಗತ್ತಿಗೆ ಹೇಳಿದ್ದಾರೆ. ಇದಿಷ್ಟು ಈ ಒಂದು ಪಾಠಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೋತ್ತರಗಳು, ಭಾಷಾಭ್ಯಾಸ, ಸೈದ್ಧಾಂತಿಕ ವ್ಯಾಕರಣ. Thanks for watching my videos. I hope you understand my videos, you like my videos. ನಿಮಗೆ ನನ್ನ ವಿಡಿಯೋಸ್ ಇಷ್ಟ ಆದರೆ ಪ್ಲೀಸ್ ಕಮೆಂಟ್ ಮಾಡಿ. Thank you.